ಬೇಕು, ಬೇಕೇ ಬೇಕು. We want, we want. ಉದ್ಯೋಗ ನೀಡದೆ ವಂಚಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಯುವಕರಿಗೆ ಉದ್ಯೋಗ ನೀಡದೆ ವಂಚಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಯುವಕರಿಗೆ ಉದ್ಯೋಗ ನೀಡದೆ ವಂಚಿಸುತ್ತಿರುವ ರಾಜ್ಯ ಸರ್ಕಾರ.
ಎಷ್ಟೊತ್ರಿ ಹೇಳೋಣ.
ಆಟ ಮಾಡೋಣ ವಿಡಿಯೋ ಮುಂದ್ಗಡೆ ಬಂದು. ಓಕೆ, ಎಲ್ರಿಗೂ ನಮಸ್ಕಾರ. ನಾನು ಆದರ್ಶ್ ಗಸ್ತಿ ಅಂತ, ದಲಿತ ವಿದ್ಯಾರ್ಥಿ ಪರಿಷತ್ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ. ಏನು ಇವತ್ತು ಒಳ ಮೀಸಲಾತಿ ನೆಪ ಇಟ್ಕೊಂಡ್ಬಿಟ್ಟು ರಾಜ್ಯ ಸರ್ಕಾರ ಏನ್ ನಮ್ಮಂತ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಏನು ಅನ್ಯಾಯ ಮಾಡ್ತಕ್ಕಂತ ಇದೆ, ಇದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಒಳ ಮೀಸಲಾತಿ ಕೂಡಲೇ ಜಾರಿನೂ ಆಗಬೇಕು. ನಮ್ಮಲ್ಲಿ ಸರ್ಕಾರ ಹೊಸ ಹೊಸ ಏನು ಈ ಸ್ಪರ್ಧಾ ಇಲಾಖೆಗಳಲ್ಲಿ ಖಾಲಿ ಉಳಿತಿರ್ತಕ್ಕಂಥ ಹುದ್ದೆಗಳನ್ನ ಕೂಡಲೇ ನೋಟಿಫಿಕೇಶನ್ ಬಿಟ್ಟು ಕೂಡಲೇ ಅದನ್ನ ಅನೌನ್ಸ್ಮೆಂಟ್ ಮಾಡ್ಬೇಕಂತ ನಮ್ದು ಹೋರಾಟ. ಇತ್ತ ರಾಜ್ಯ ಸರ್ಕಾರ ಏನಿದೆ, ಇತ್ತ ಒಳ ಮೀಸಲಾತಿ ನೆಪ ಒಟ್ಟಿ ಅತ್ತ ಸಮುದಾಯಕ್ಕೂ ಮೋಸ ಮಾಡ್ತಾ ಇದೆ, ಇತ್ತ ನಮ್ಮಂತ ಸ್ಪರ್ಧಾರ್ಥಿಗಳಿಗೂ ಮೋಸ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಆಡಳಿತ ಸರ್ಕಾರ ಮಾಡ್ತಾ ಇದೆ. ಕೂಡ್ಲೆ ಇದೇನು ರಾಜ್ಯ ಸರ್ಕಾರ ಈಗಾಗಲೇ ಆ ಈಗ ಏನ್ ಸ್ಪರ್ಧಾರ್ಥಿಗಳಿಗೆ ನಾಲ್ಕು ವರ್ಷದಿಂದ ಏನು ಕಾಲ್ ಆಗಿಲ್ಲ, ಕೂಡ್ಲೆ ನಾಲ್ಕು ವರ್ಷದಿಂದ ಏನು ಕಾಲ್ ಆಗಿಲ್ಲ, ಅವೆಲ್ಲ ಕಾಲ್ಗಳನ್ನ ಮತ್ತೆ ಆ ಕಾಲ್ ಕರಿಬೇಕು, ಇಲಾಖೆಯಲ್ಲಿ ನೇಮಕಾತಿಗಳನ್ನ ಕರಿಬೇಕು. ಈಗಾಗಲೇ ನಾಲ್ಕು ವರ್ಷದಿಂದ ಯಾವ ಕಾಲ್ ಆಗಿಲ್ಲ, ಅದರ ಸಂಬಂಧ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಏನ್ ಈಗಾಗಲೇ ನಮ್ಮ ನಾಲ್ಕೈದು ವರ್ಷ ಇರ್ತಕ್ಕಂಥ ವಿದ್ಯಾರ್ಥಿಗಳು ಏನ್ ವಯೋಮಿತಿ ಆಗಿದೆ, ವಯೋಮಿತಿಯನ್ನ ಸಿಡಿಲಗೊಳಿಸಿ ಆ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಯೋ ವಯಸ್ಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವಕಾಶ ನೀಡುವ ನೀಡುವಂತ ಕ್ರಮವನ್ನ ಜರುಗಿಸಿ ಅವರಿಗೆ ಉದ್ಯೋಗಕ್ಕಾಗಿ ವಯೋಮಿತಿ ಸಿಡಿಲಿಸಿ ವಯೋಮಿತಿ ಹೆಚ್ಚಳ ಮಾಡಿ ಆ ವಿದ್ಯಾರ್ಥಿಗಳಿಗೂ ಕೂಡ ಅನುಮತಿಗೆ ನೇಮಕ ನೇಮಕಾತಿ ಮಾಡ್ಲಿಕ್ಕೆ ಅನುವು ಮಾಡಿ ಕೊಡ್ಬೇಕಂತೇಳಿ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಕೂಡಲೇ ರಾಜ್ಯ ಸರ್ಕಾರ ಈ ಎಲ್ಲ ವಿಷಯಗಳನ್ನ ಗಮನದಲ್ಲಿಟ್ಟುಕೊಂಡು ಒಳ ಮೀಸಲಾತಿನೂ ಜಾರಿ ಮಾಡಬೇಕು. ಅದೇ ರೀತಿ ನಮ್ಮಂತ ಎಷ್ಟು ಈ ರಾಜ್ಯ ಸರ್ಕಾರದಲ್ಲಿ ಖಾಲಿ ಉಳಿದಿರ್ತಕ್ಕಂಥ ಎಲ್ಲ ಹುದ್ದೆಗಳನ್ನ ನೇಮಕ ಮಾಡ್ಲಿ ಅಂತ ಹೇಳಿ ಸರ್ ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ.
ಎಷ್ಟು ವಿದ್ಯಾರ್ಥಿಗಳು ವಂಚಿತ ಆಗಿದ್ದಾರೆ ಸರ್ ಇದರಿಂದ? ರಾಜ್ಯದಲ್ಲಿ ಎಷ್ಟು ವಿದ್ಯಾರ್ಥಿಗಳು ಅಂದಾಜು?
ಅಂದಾಜು ಸರ್ ಈಗಾಗಲೇ ನಾಲ್ಕು ವರ್ಷದಿಂದ ಏನಿದೆ ಇದರಲ್ಲಿ ಸುಮಾರು ಜನ ವಿದ್ಯಾರ್ಥಿಗಳು ಜಾಬ್ ಇಲ್ಲದೆ ಕೆಲವೊಂದಿಷ್ಟು ಜನ ಏನ್ ಮರಣ ಅಂದ್ರೆ ಲೈಕ್ ಸೆಲ್ಫ್ ಡೆತ್ ಕೂಡ ಮಾಡ್ಕೊಳ್ತಾ ಇದ್ದಾರೆ. ವಿದ್ಯಾರ್ಥಿಗಳ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ರಾಜ್ಯ ಸರ್ಕಾರ ತಿಳಿಸ್ಬೇಕಾದ್ರೆ ಮುಂಜಾನೆ ಎಲ್ಲ ಹೋಟೆಲ್ ನಲ್ಲಿ ಫ್ರೀ ನಾಷ್ಟಾ ಸಿಗ್ತದೆ ಅಂತ ಹೇಳಿ ಮುಂಜಾನೆ ಆ ಹೋಟೆಲ್ ಏನು ದೇವಸ್ಥಾನದಲ್ಲಿ ಫ್ರೀ ನಾಷ್ಟಾ ಸಿಗ್ತದೆ ಅಂತ ಹೇಳಿ ನಾವು ಫ್ರೀ ಆಗಿ ನಾಷ್ಟಾ ಮಾಡ್ಕೊಂಡು ಮಧ್ಯಾಹ್ನ ಅದು ಇದು ದೇವಸ್ಥಾನದಲ್ಲಿ ಪ್ರಸಾದ ಸಿಗ್ತೈತೆ ಅಂತ ಫ್ರೀ ಆಗಿ ಊಟ ಮಾಡ್ಕೊಂಡು ರಾತ್ರಿ ನಾಷ್ಟಾ ಮಾಡಿದ್ರೆ ಮಾಡಿದೀವಿ, ರಾತ್ರಿ ಊಟ ಮಾಡ್ರು ಅಷ್ಟೇ ಹೊತ್ತು ಕಂಟಿನ್ಯೂ ಆಗಿ ಲೈಬ್ರರಿಯಲ್ಲಿ ಕೋಚಿಂಗ್ ಕ್ಲಾಸ್ಗಳನ್ನ ಸ್ಟಡಿ ಮಾಡ್ಕೊಂತ ನಾವ್ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಆದ್ರೆ ರಾಜ್ಯ ಸರ್ಕಾರಕ್ಕೆ ನಮ್ಮ ಯಾವುದು ಒಂದು ಕಷ್ಟ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ಬೇಕಂತ ಹೇಳಿ ಇವತ್ತು ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಎಲ್ಲರೂ ಕೂಡಿ ರಾಜ್ಯ ಸರ್ಕಾರ ವಿರುದ್ಧ ಮುಷ್ಕರ ಮಾಡಿ ಒಳ ಮೀಸಲಾತಿ ಜಾರಿನೂ ಮಾಡ್ಬೇಕು, ನೇಮಕಾತಿಗೆ ಆದೇಶನೂ ಮಾಡ್ಬೇಕಂತ ಸರ್ ಮುಷ್ಕರ. ಸರ್ ನಮ್ಮ ಹೆಸರು ಸರ್ ಆದರ್ಶ್ ಗಸ್ತಿ, ಜಿಲ್ಲಾಧ್ಯಕ್ಷರು, ದಲಿತ ವಿದ್ಯಾರ್ಥಿ ಪರಿಷತ್ ಬೆಳಗಾವಿ.
ಓಕೆ ಓಕೆನಾ.
ಕೊಡ್ತಕ್ಕಂಥದ್ದನ್ನ ನಾವು ಕೂಡ ತಮ್ಮದೊಂದು ಅಪೀಲ್ ಹಾಕಿ.
Sir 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 sir.